ಯಾರ್ರೀ ಅದು? ರೀ ರೀ, ಯಾರೋ ಬಾಗಿಲು ಬಡೀತಿದಾರ್ರೀ ನೋಡಿ.
ಚೂರು ಲೈಟ್ ಹಾಕೆ.
ಹಾಂ
ಟೈಮ್ ಎಷ್ಟು?
ಹಾಂ ನೋಡಿ, ಮಲ್ಗಕ್ಕೂ ಬಿಡಲ್ಲಪ್ಪ ಜನ.
ಹೇ, ಮಧ್ಯರಾತ್ರಿ ಮೂರುವರೆ ಕಣೆ.
ಹ್ಞೂ ಅಲ್ಲ, ಈ ಟೈಮಲ್ಲಿ ಯಾರ್ರೀ ಬಾಗಿಲು ಬಡಿತಾ ಇರೋದು?
ಅದೇ ಇಷ್ಟೊತ್ತಿನಲ್ಲಿ ಯಾರು? ಅಯ್ಯಯ್ಯೋ, ಮೀನಾ ಸೂರ್ಯ ಹೊರಗಡೆ ಮಲಗಿದ್ರು. ಪಾಪ ತುಂಬ ಚಳಿಯಾಗ್ಬಿಟ್ಟಿದೇನೋ ಕಣೆ. ಒಂಚೂರು ಬಾಗಿಲು ತೆಗೆದು ನೋಡ್ತೀನಿ ತಡಿ.
ಕಳ್ಳ ಗಿಳ್ಳ ಬಂದಿದಾನ ಏನೋ? ಇವ್ರು ಬೇರೆ ಧೈರ್ಯಶಾಲಿ ಥರ ಹೋಗ್ತಿದಾರಲ್ಲ. ಇವರು ಎಲ್ಲದಕ್ಕೂ ನಾನೇ ಹೋಗ್ಬೇಕು ಈ ಮನೇಲಿ. ರೀ ರೀ ರೀ, ಎಲ್ರಿ ನಿಧಾನಕ್ಕೆ ತೆಗಿರಿ, ಕಳ್ಳ ಬಂದಿದ್ರೆ.
ನಿನಗೇನು ದೊಡ್ಡ ಕಳ್ಳಿ ಯಾರಿರ್ತಾರೆ ಈ ಭೂಮಿ? ಓಹೋ, ಹ್ಞೂ ಹೇಳಿರ್ತಾನೆ ಹೊರಗಡೆ ತುಂಬ ಚಳಿ ಇದೆ, ಒಳಗೆ ಮಲ್ಕೊಳ್ಳಿ ಅಂತ ಹೇಳಿರ್ಲಿಲ್ವ ನಾನು?
ಚಳಿ ಏನಿಲ್ಲಪ್ಪ, ಸ್ವಲ್ಪ ಸೊಳ್ಳೆಗಳ ಕಾಟ ಅಷ್ಟೇ. ಹನ್ನೊಂದು ಗಂಟೆ ಆದರೂ ನಿದ್ದೆ ಬರಲಿಲ್ಲ. ಅದಕ್ಕೆ ನಾನು ಮೀನಮ್ಮನು ಹೊರಗಡೆ ಹೋಗಿ ದ್ವಾಸೆಗಳು ರೈಸ್ ಬಾತು ಎಲ್ಲ ಚೆನ್ನಾಗಿ ಪೋಣಿಸ್ಕೊಂಬಂದ್ವಿ.
ಮಧ್ಯರಾತ್ರಿಲಿ ದೋಸೆ ರೈಸ್ ಬಾತು ಅಲ್ಲಿ ತಿಂದಿದ್ ಸಾಲ್ದು ಅಂತ ಇಲ್ಲಿ ನಮ್ ಪ್ರಾಣ ತಿನ್ನಕ್ ಬಂದಿದ್ದೀರಲ್ಲ.
ಓ
ಅಲ್ಲ, ಈ ಮಧ್ಯರಾತ್ರಿಯಲ್ಲಿ ಬಂದು ನಮ್ಮನ್ನ ಎಬ್ಸಿದಿರಲ್ಲ, ನಿಮ್ಗೆ ಗೊತ್ತಾಗಲ್ವಾ ಸ್ವಲ್ಪನೂ? ಕಾರಲ್ಲೇ ಬಿತ್ಕೊಳ್ಳತ್ತಾನೆ ಇಬ್ರು.
ಬಾಯಿ ಮುಚ್ಕೊಂಡು ನಡಿಯಲಿ ನಡಿ. ಮಾನ್ಗಡಿ ಮಾನ್ಗಡಿ, ನೀನು ಆ ಮನೋಜ ರೋಹಿಣಿ ಅವ್ರನ್ನ ಕಾರಣ ಮಲಕ್ಕು ಅಂತೇಳಿ ಇವ್ರಿಗೆ ರೂಮ್ ಬಿಡಿಸ್ಕೊಡ್ತೀಯಾ? ಆಗತ್ತಾ?
ಅವರು ಪಾಪ ಅದು.
ಏನೇನು ಪಾಪನೇ ಪಾಪಿಷ್ಟಳೆ. ನಡಿ ನಡಿ, ಹೋಗಿ ಬಿದ್ಕ ನಡಿ ನಡಿಯೇ. ಸೂರ್ಯ, ಈ ಮೀನಾ ಬನ್ನಿ, ಒಳಗೆ ಮಲ್ಕೊ ಬನ್ನಿ.
ಹ್ಞೂನಪ್ಪ, ನಡಿಮ್ಮ.
ಹೋಗೆ ಬಿದ್ಕೋ ಹೋಗೆ.
ನೀವು
ಬಾಗ್ಲಾಕ್ಬಿಟ್ಟು ಬರ್ತೀನಿ ಹೋಗೆ. ನಾನು ಇನ್ನೂ ಸುಮ್ಮನಿರಬಾರ್ದು. ಈ ಮಕ್ಕಳು ಕಷ್ಟಪಡ್ತಾರೋದನ್ನ ನನ್ನ ಕೈಲಿ ನೋಡೋಕ್ಕಾಗಲ್ಲ. ಅವ್ರ ಆ ರೀತಿ ಕಷ್ಟಪಡುವಾಗ ನಾನು ಬೆಚ್ಚಗೆ ಹೊದ್ಕೊಂಡು ಮಲಗೋದು ನಾನು ಸರಿ ಕಾಣಿಸ್ತಾ ಇಲ್ಲ. ನಾನಿರುವಾಗಲೇ ಇದಕ್ಕೊಂದು ದಾರಿ ಮಾಡಿಬಿಡ್ಬೇಕು.
Aase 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 Aase.